ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲೆ ಮಾನ್ಸೂನ್ ಜೂನ್ 8ರಂದು ಆರಂಭಗೊಂಡಿದೆ. ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಆಲೂರ್ ಕೆ, ಆಲೂರ್ ಬಿ, ಆಲೂರ್ ತಾಂಡ, ಸೋರಳಿ ಮತ್ತಿತರ ಕಡೆಗಳಲ್ಲಿ ಬಿತ್ತನೆ ಪ್ರಾರಂಭಗೊಂಡಿದೆ. ಬನ್ನಿ ಮಾತಾಡೋಣ ರೈತರ ಜೊತೆ, ಏನಂತ ಇದ್ದಾರೆ ಬಿತ್ತನೆ ಕಾರ್ಯಕ್ರಮದ ಬಗ್ಗೆ ಅಂತಕ್ಕಂಥ. ಏನ್ ಬಿತ್ತದ್ರಿ ಮಾಮ?
ಹೆಸರು ಬಿತ್ತಲದ ರೀ.
ಏಸ್ ಎಕರು?
1.5 ಎಕರ್.
ಏನ್ ಹೆಸರು?
ವಿಶ್ವನಾಥ್.
ಹಾಂ, ಏಸ್ ಎಕರ್ ನಿಮ್ಮ ಹೊಲ ಇದು?
1.5 ಎಕರ್ ಅದ.
1.5 ಎಕರೆ ಬಿತ್ತಲತ್ರಿ.
ಹಾಂ.
ಹಾಂ, ಏನು ಬಿತ್ತಲತ್ರಿ?
ಹೆಸರು.
ಹೆಸರು ಮತ್ತದ್ರ ಏನು ಒಂದೇ ಇರ್ತದೆ, ಸಾಲ ಏನಿಲ್ಲ.
ತೊಗರಿ, ತೊಗರಿ.
ತೊಗರಿ.
ಹಾಂ.
ಮಳೆ ಎಲ್ಲ ಬರೋಬ್ಬರ ಬಿತ್ತದ? ಹಸಿಗದ ಭೂಮಿ ಎಲ್ಲ?
ಹಾಂ.
ಹಸಿಗದ?
ಹಾಂ.
ಕರೆಕ್ಟ್ ಟೈಮಿಗೆ ಮಳೆ ಬಂದದ?
ಫುಲ್ ಬಂದದಂತೆ.
ಹುಲ್ಲು ಬಂದದ.
ಹ್ಞೂ.
ಹೋದ ವರ್ಷ ಹೆಂಗಿತ್ತು ಬೆಳೆ, ಈ ವರ್ಷ ಹೆಂಗದ ಬಿತ್ತುಣ್ಕಿ?
ಇನ್ನು ಬಿತ್ತುಣ್ಕಿ ಈ ವರ್ಷ ಚಲೋ ಅದ ರೀ.
ಚಂದದ. ಹೋದ ವರ್ಷ ಪೂರ ಬಿತ್ತಿರಿ?
ಹಾಂ.
ಪೂರ ಬಿತ್ತಿರಿ.
ಹಾಂ.
ಹಾಂ, ಅಂದ್ರೆ ಈ ವರ್ಷ ಬಿತ್ತಲಕ್ಕ ಮಳೆ ಅದೆಲ್ಲ ಕರೆಕ್ಟ್ ಟೈಮಿಗೆ ಬಂದದ.
ಈ ವರ್ಷ.
ನೆಲ ಹದ ಆಗ್ಯದೆಲ್ಲ, ಹೊಲ ಹದ ಆಗ್ಯದ.
ಹಾಂ.
ಬಿತ್ತಲಕ್ಕ ರ್ಯಾಗಡಿ ಅದ ಪೂರ.
ಹ್ಞೂ. ಹಾಂ.
ಯಾವ ಊರು?
ಆಲೂರು ರೀ.
ಆಲೂರೇ.
ಆಲೂರ್ಕೆ.
ಏನು ಹೆಸರು ನಿಮ್ಮದು?
ವಿಶ್ವನಾಥ್.
ವಿಶ್ವನಾಥ್. ಎಷ್ಟು ಮಂದಿ ಮಕ್ಕಳು?
ಹಾಂ. ಒಬ್ಬನೇನ ರೀ.
ಒಬ್ಬರೇ ಅರ?
ಇಬ್ಬರು ಹೆಣ್ಮಕ್ಳು.
ಹಾಂ ಹಾಂ, ಅಂದ್ರೆ ಅವರು ಮಾಡ್ತಾರ, ನೀವು ಒಕ್ಕಲ್ತನ, ನೀವು ಒಬ್ಬರೇ ಮಾಡ್ತೀರಿ?
ಅವ ಬೆಂಗ್ಳೂರಿಗೆ ಇರ್ತಾನೆ ರೀ.
ಬೆಂಗ್ಳೂರ್ಗೆ ಏನು ಮಾಡ್ತಾರೆ ಬೆಂಗ್ಳೂರ್ಕ?
ಕಂಪ್ನಿದಾಗ ರೀ.
ಕಂಪ್ನಿದಾಗಾರ.
ಹ್ಞೂ.
ಎರಡು ಹೆಣ್ಮಕ್ಳು ಲಗ್ನ ಮಾಡಿಕೊಟ್ರಿ.
ಹಾಂ.
ಹಾಂ ಹಾಂ, ವಿಶ್ವನಾಥ್ ಅವರು.
ಹಾಂ.
ರೈಟ್, ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ನಾಷ್ಟಾಗದಲ್ಲ ನೆಹರಿ ತಂದರೆ?
ಹಾಂ ರೀ.
ಮತ್ತು ಊಟ ಎಷ್ಟಕ್ಕೆ ಮಾಡ್ತೀರಿ ಮಧ್ಯಾಹ್ನ?
ಈಗ ಬರ್ತೀವಿ ರೀ.
ಬರ್ತದೆ ಈಗ ಬಿಡ್ತೀರಿ.
ಈಗ ಬಿಟ್ಟಾಗ್ತಾ ಎತ್ಕೊಳ್ಳಿ ನೀರಲ್ಲಿ ಕುಡಿಸ್ತೇವೆ.
ಮತ್ತು ಹುಲ್ಲದಕ್ಕೆಲ್ಲ ಹೆಂಗೆ ಮಾಡ್ತೀರಿ?
ತಗೊಂಡು ಹೊಂಟವ್ರಿ.
ತೊಗೊಂಡ್ರಿ ಯಾರು?
ಅವು ಮನುಷ್ಯನ ರೀ ಒಬ್ಬ.
ತರ ತರ. ಆಯ್ತು, ಧನ್ಯವಾದ, ನಮಸ್ಕಾರ.
ಹಾಂ. ಯಾವ ಊರು ನಿಮ್ಮ?
ನಮ್ಮ ಬೀದರ್.
ಹಾಂ, ಆಯ್ತು.
ಹಾಂ, ಈಗ ಮುಂಗಾರು ಹಂಗಾಮು ಮಾನ್ಸೂನು 6 ತಾರೀಕಿಗೆ ಶುರು ಆಗ್ಯದ.
ಹಾಂ.
ಮತ್ತು ಈಗ ಕೃಷಿ ಅಧಿಕಾರಿಗಳು ಇನ್ನೂ ಬಿತ್ತಬೇಡ್ರಿ, ಹೊಲ ಒಣಗಿಲ್ಲ, ಕಚ್ಚಿ ಅದ ಅಂತಲತ್ತಾರ ಅವರು.
ಅವ್ರು ಅಂತಾರೆ ಯಾವ ನಮಗೆ ಕಲಿಬೇಕಲ್ಲ.
ಅಂದ್ರೆ ಈಗ ಬಿತ್ತದ ಟೈಮ್ ಬಂದದ ಈಗ.
ಹಾಂ.
ಈಗ ಏನು ಬಿತ್ತೀರಿ ಹೊಲದಲ್ಲಿ?
ಇದ್ರಾಗ ಉದ್ದು ಬಿತ್ತಲದೇವ್ರಿ.
ಉದ್ದು ಏಸ್ ಎಕರೆ ಬಿತ್ತೀರಿ ಈಗ ಅದು?
ಉದ್ದು ನಿನ್ನೊಂದು 3 ಎಕರೆ ಬಿತ್ತೇವು, ಇದು ಒಂದು 3 ಎಕರೆ ಬಿತ್ತಲತ್ತೀವಿ ಈಗ.
ಹಾಂ, ಎಷ್ಟು ಎಕರೆ ಜಮೀನು ನಿಮ್ಗೆ?
ನಮಗೆ ಇಲ್ಲಿ ಅಗಡಿ ಒಂದು 15-16 ಅದ.
ಹಾಂ.
ಎಕರೆ 60 ಎಕರೆ ಅದ ರೀ.
60 ಎಕರೆ ಒಟ್ಟು. ಅಂದ್ರೆ ಈಗ ಟ್ಯಾಕ್ಟ್ರಿಂದ ಬಿತ್ತತ್ರಿ, ಎತ್ಗಳಿಲ್ಲ?
ಒಟ್ಟೆ ಸರ್. ಇಲ್ಲ.
ಹಾಂ, ಮತ್ತು ಟ್ಯಾಕ್ಟ್ರ್ ಖರ್ಚು ಹೆಚ್ಚಿಗೆ ಬರ್ತಲ್ಲ, ಹೆಂಗೆ ಮಾಡತ್ತೀರಿ?
ಖರ್ಚ ಬರ್ತಂದ್ರೆ ಎತ್ತು ಕಾಯೋರು ಯಾರು, ಮೇವು ಹಾಕೋರು ಯಾರು?
ಸಮಸ್ಯೆ ಅದೇವೆ ಎಲ್ಲ.
ಸಮಸ್ಯೆ ಅದ, ಮನುಷ್ಯರು ಬೇಕು.
ಹಾಂ, ಹೋದ ವರ್ಷ ಏನರ ಮತ್ತು ನಿಮ್ಗೆ ಬೆಳೆದಿಂದಕ್ಕೆ ಅದಕ್ಕೆ ಬರೋಬ್ಬರ ಏನರ ಆಗ್ಯದ, ಏನು ನುಕ್ಸಾನ್ ಆಯ್ತಾ?
ಆದ್ರೆ ಲುಕ್ಸಾನ್ ಆಗ್ಯದ ರೀ.
ಪೂರ ನುಕ್ಸಾನ್ ಆಗ್ಯದ.
ಪೂರಾ ಲುಕ್ಸಾನ್.
ಬೆಳೆದಿಂದಕ್ಕೇನು ಬೀಜ ಅದಕ್ಕೆ ಲಾವಣಿ ಬಂದಿಲ್ಲ ವಾಪಸ್ಸು?
ಬಂದಿಲ್ಲ.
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 ಈ ವರ್ಷರ ಮಳೆ ಚಂದ, ಈಗ ಸ್ಟಾರ್ಟಿಂಗ್ ಚಂದ ಬಿತ್ತದ ಮಳೆ.
ಹಾಂ.
ಈಗ ನಿಮ್ಗೆ ಖುಷಿ ಅದ ಮಳೆ ಕರೆಕ್ಟ್ ಟೈಮಿಗೆ ಒಂದು?
ಯಾನೋ ಹೋದ ವರ್ಷ ಸ್ಟಾರ್ಟಿಂಗ್ದಾಗ ಬಿತ್ತಣಿ ಬರಾಬರಿ ಹಿಸ್ಸಬಕ್ಕೆ ಆಗಿತ್ತು.
ಹಾಂ.
ಅಡುಗೆ ಮುಂದಾಗಿ ಭಾವ ಹತ್ತಿಲ್ಲ, ಸೋಯಾಕ ಬೆಳೀತು, ಹಿಂಗೆ ಹಂಗೆ ಥೋಡೆ ಬಂತು.
ಹಾಂ.
ಖರ್ಚು ಹೆಚ್ಚು ಬಂತು.
ಹಾಂ, ಹೋದ ವರ್ಷ ಏನೇನು ಹಾಕಿದ್ರಿ ಬೆಳೆ?
ಹೋದ್ರೆ ಸೋಯಾ ಹೆಚ್ಚಿತ್ತು ರೀ, ಉದ್ದ ಹೆಸರು ಕಮ್ಮಿ ಹಾಕಿದೆವು.
ಅಚ್ಚಾ ಅಚ್ಚಾ, ಈಗ ಉದ್ದ ಹಾಕಿರಿ ಗೊತ್ತಾ? ಈಗ
ಉದ್ದು ಹೆಸರು 15-16 ಎಕರೆ ಹಾಕಲ್ರಿ.
ಹಾಕ್ಲತ್ತೀರಿ. ಮತ್ತು ಬಾಕಿದು ಏನು ಹಾಕ್ಲತ್ತೀರಿ?
ಸೋಯಾ ಹಾಕ್ತೇವೆ.
ಸೋಯಾ ಹಾಕ್ತೀರಿ. ಹ್ಞೂ, ಏನು ಹೆಸರು ತಮ್ಮದು?
ನಾವು ತುಳಸಿರಾಮ್ ಅದ ರೀ.
ತುಳಸಿರಾಮು. ಯಾವ ತಾಂಡ?
ವಿಠ್ಠಲ್ ತಾಂಡ.
ವಿಠ್ಠಲ್ ತಾಂಡ.
ಹಾಂ.
ಹಾಂ, ಅಂದ್ರೆ ಈಗೆಲ್ಲ ಈಗ ನಿಮ್ಮ ಟೈಮಿಂಗ್ ಪ್ರಕಾರ ನೀವು ಮಾಡ್ಲತ್ತೀರಿ. ಈಗ ಮುಂದಿಂದ ಅದು ಪರಮಾತ್ಮನೇ ಬಿಟ್ಟಿದ್ದು ಎಲ್ಲ ಮುಂದಿನ ವಿಷಯ.
ನಾವು ಮಾಡೋದು ಮಾಡ್ಲತ್ತೀವಿ, ಪರಮಾತ್ಮ ಹ್ಯಾಂಗೆ ಮಾಡ್ತಾನೆ. ಹಾಂ, ಮುಂದಿನ ವಿಷಯ ಪರಮಾತ್ಮ.
ಮಾಹಿತಿ ನೀಡಿದ ಧನ್ಯವಾದಗಳು. ಅವರ ತಾಲೂಕಾ ಆಲೂಕೆ ತಾಂಡದ ರೈತರು ಮಾತನಾಡ್ತಾ ಇದ್ದಾರೆ, ಅವರು ಬಿತ್ತಣಿಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.
ನಮಗೆ ಮಳೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.